ಈ ಮುಖದ ಭಾಗ ನೋಡಿ, ಇದು ಫುಲ್ಲು ರೆಡ್ಡಿಶ್ ಇರ್ಬೇಕು ನೋಡಿ. ಈ ರೀತಿ ತುಂಬಾ ದಪ್ಪ ಬರಲ್ಲ ಕಾಲ್ಗಳು ನೋಡಿ, ಎಷ್ಟು ಚಿಕ್ಕದಿದೆ, ಮತ್ತೆ ಲೆಂತು ಬರಲ್ಲ. ಅದಕ್ಕೆ ಸಂತಾನೋತ್ಪತ್ತಿ ಪರಿವೇ ಇಲ್ಲ, ಸುಮ್ನೆ ಮೊಟ್ಟೆ ಇಡುತ್ತೆ, ಕಾವಿ ಕೂರಲ್ಲ.
ಸುಮ್ಮನೆ ಮೊಟ್ಟೆ ಇಡೋದು ಬಿಟ್ಬಿಡೋದು.
ಇದು ನೋಡಿ ಇಲ್ಲಿ ಅದ್ ನಾರ್ಮಲ್ ಮೊಟ್ಟೆ ನೋಡಿ, ಉದ್ದ ಇದೆ, ಅದು ದಪ್ಪ ಇಲ್ಲ, ನಾರ್ಮಲ್ ಆಗು ಇಲ್ಲ ಅದು.
ಓಹ್, ಉದ್ದ ಇದೆ. ಈ ತರ ಮೊಟ್ಟೆನ ಕಾವಿ ಕೂರ್ಸಿದ್ರೆ ಏನಾಗುತ್ತೆ?
ಈ ಮೊಟ್ಟೆ ಏನು ವರ್ಕ್ ಆಗಲ್ಲ ನಮ್ಗೆ, ಇನ್ನು ಹಾರ್ಡ್ ಇರುತ್ತೆ ತುಂಬಾ. ಏನ್ ಮಾಡ್ತೀವಿ ಅಂದ್ರೆ ವಾರಕ್ಕೆ ಇಲ್ಲ ಹದಿನೈದು ದಿನಕ್ಕೆ ನಾವು ಸುಣ್ಣದ ನೀರ್ನ ಹಾಕ್ತಾ ಇರ್ತೀವಿ. ಸ್ಟಾರ್ಟಿಂಗ್ ಅಲ್ಲಿ ಆದಾಯನ ನೋಡಕ್ ಆಗಲ್ಲ. ನಾವು ಸ್ಟಾರ್ಟಿಂಗ್ ಹೇಳ್ಬಿಡ್ಬೋದು, ನಾನು ಇಷ್ಟ ಅಂತ ಇದೀನಿ ಅಷ್ಟ ಅಂತ ಇದೀನಿ, ಎಲ್ಲಾ ಕತೆಗಳನ್ನೇ ಹೇಳ್ಬೋದು. ಈ ತಿಂಗಳು ಐವತ್ ಅರವತ್ ಮರಿ ಆಗಿದೆ, ನೆಕ್ಸ್ಟ್ ಇನ್ ಆರನೇ ತಿಂಗಳಿಗೆ ಅರವತ್ನು ಸೇಲ್ ಮಾಡ್ಬೋದು, ಅವ ಮೂವತ್ ಮೂವತ್ತೈದು ಸಾವಿರ ಸಿಕ್ಬೋದು. ಬಟ್ ಈಗ ನಾಟಿ ಕೋಳಿಲಿ ನಿಮಗೆ ಐಡೆಂಟಿಫಿಕೇಶನ್ ಅಂತ ಬಂದ್ರೆ ಮೇಜರ್ ಆಗಿ ನೋಡಿ ಈ ಮುಖದ ಭಾಗ, ಈ ಮುಖದ ಭಾಗ ನೋಡಿ, ಇದು ಫುಲ್ ರೆಡ್ಡಿಶ್ ಇರ್ಬೇಕು, ಈ ರೀತಿ ಫುಲ್ ರೆಡ್ ಇರ್ಬೇಕು ನೋಡಿ. ಇದಾಗ್ಲಿ ಇದಾಗ್ಲಿ ಇದು ಆಟೆ ಹುಂಜ ಏನಲ್ಲ, ಆದ್ರೂ ನೋಡಿ ಎಷ್ಟ್ ಚೆನ್ನಾಗಿ ರೆಡ್ಡಿಶ್ ಇದೆ. ಜೊತೆಗೆ ಈ ಕಾಲ್ಗಳು ನೋಡಿ ತುಂಬಾ ಸಣ್ಣ ಬರುತ್ತೆ ನೋಡಿ, ಈ ರೀತಿ ಸಣ್ಣ ಬರುತ್ತೆ. ಜೊತೆಗೆ ಕಾಲು ಕೆದ್ರಿ, ಮಣ್ಣೆಲ್ಲ ಕೆದ್ರಿ ನೋಡಿ ಈ ರೀತಿ ಎಲ್ಲ ಉಗುರೆಲ್ಲ ಉಗುರೆಲ್ಲ ನೋಡಿ ಈ ರೀತಿ ಆಗಿರ್ತದೆ, ಹಾರ್ಡ್ ಆಗಿರುತ್ತೆ.
ಗಟ್ಟಿಯಾಗಿ
ಜೊತೆಗೆ ಅಷ್ಟು ಉದ್ದಾಗ್ ಬಂದಿರಲ್ಲ. ನೀವು ಶೆಡ್ ಕೋಳಿ ನೋಡ್ರಿ ಹೋಗಿ, ಉಗುರೆಲ್ಲ ಉದ್ದ ಬಂದಿರುತ್ತೆ, ಮತ್ತೆ ಅದಕ್ಕೆ ಕಾಲ್ ಕೆರೆಯಲ್ಲ ಜಾಸ್ತಿ, ತುಂಬಾ ಏನ್ ಕೆರೆಯಲ್ಲ. ಹಂಗಾಗಿ ಉದ್ದನೂ ಬಂದಿರುತ್ತೆ, ಏನು ಮಣ್ಣು ಆಗಿರಲ್ಲ ಅದ್ರ ಕಾಲು, ಕ್ಲೀನ್ ಆಗಿ ವಾಶ್ ಮಾಡಿರೋದ್ರ ತರ ಇರುತ್ತೆ ನೋಡಿ. ಈ ಕಾಲ್ಗಳು ನೋಡಿ ನೋಡಿ, ಈ ನಾಟಿ ಕೋಳಿ ಇದೆ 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 ಸ್ವಭಾವ, ಹಿಡಿಯಕ್ಕಾಗಲ್ಲ, ಹಿಡಿದ್ರೆ ಬಿಗೆ ಹಿಡ್ಕೋಬೇಕು ಸ್ವಲ್ಪನಾದ್ರೂ. ನೋಡಿ ಈ ರೀತಿ ತುಂಬಾ ದಪ್ಪ ಬರಲ್ಲ ಕಾಲ್ಗಳು ನೋಡಿ, ಎಷ್ಟು ಚಿಕ್ಕದಿದೆ, ಮತ್ತೆ ಲೆಂತು ಬರಲ್ಲ, ಬೆರಳು ಉದ್ದುದ ಬರುತ್ತೆ, ಇಷ್ಟು ಉದ್ದ ಎಲ್ಲ ಬರ್ತವೆ. ಅಂದ್ರೆ ಈಗ ನೋಡಿ ಬೇರೆ ತಳಿಗೆ ಹೋಲ್ಸಿದ್ರೆ ಇದ್ರದ್ದು ನಾನು ಹೇಳ್ತಾ ಇರೋದು ನಾಟಿ ಕೋಳಿದ್ ಮಾತ್ರ. ಬೇರೆ ಬಿ ವಿ ತ್ರೀ ಸಿಕ್ಸ್ಟಿ ಇರ್ಬೋದು, ಕಾವೇರಿ ಇರ್ಬೋದು, ಮತ್ ಮೈಸೂರ್ ನಾಟಿ ಇರ್ಬೋದು, ಅವೆಲ್ಲಾನು ಯಾವ ರೀತಿ ಡಿಫ್ರೆನ್ಸ್ ಆಗ್ತವೆ ಅಂದ್ರೆ ಈ ಮುಖದ ಭಾಗ ಸ್ವಲ್ಪ ವೈಟಿಶ್ ಬರುತ್ತೆ, ನೋಡಿರೋರಿಗೆ ಗೊತ್ತಾಗುತ್ತೆ ಅದು ಸಾಮಾನ್ಯವಾಗಿ. ಇದು ಇಷ್ಟೆಲ್ಲ ರೆಡಿಶ್ ಬರಲ್ಲ, ಇದು ಬಿಸಿಲಲ್ಲಿ ಇದ್ದು ಬೆಳೆಯೋದ್ರಿಂದ ಇಷ್ಟೆಲ್ಲ ರೆಡಿಶ್ ಬರುತ್ತೆ. ಮತ್ತೆ ಈ ಪುಕ್ಕದ್ ಇದ್ರಲ್ಲೂ ಹೇಳ್ತಾರೆ, ಬಟ್ ಈಗ ತೋರ್ಸಿದ್ರೆ ಅದು ಗೊತ್ತಾಗಲ್ಲ ಅಂತ ಅಂದ್ಕೊಳ್ತೀನಿ. ನೋಡಿ ಇಲ್ಲಿ ಯೆಲ್ಲೋಯಿಶ್ ಕಲರ್ ಬರುತ್ತೆ ಒಂದ್ ಸ್ವಲ್ಪ, ಬಟ್ ಅದ್ರಲ್ಲಿ ಯೆಲ್ಲೋಯಿಶ್ ಆಗ್ಲಿ ರೆಡ್ಡಿಶ್ ಆಗ್ಲಿ ಬರಲ್ಲ, ಅದೊಂಥರ ವೈಟಿಶ್ ಕಾಣುತ್ತೆ, ಫುಲ್ ವೈಟಿಶ್ ಕಾಣುತ್ತೆ. ಇದು ನಾವು ಕ್ಯಾಮ್ರಾದಲ್ಲಿ ತೋರ್ಸಿದ್ರೆ ಗೊತ್ತಾಗಲ್ಲ ವೈಟಿಶ್ ಯಾವ್ದು ಅಂತ. ನಮಗೆ ನಾಟಿ ಕೋಳಿ ತೋರಿಸ್ತಾ ಇದೀನಿ, ಬಟ್ ಡಿಫ್ರೆನ್ಸ್ ತೋರ್ಸಿದ್ರೆ ಗೊತ್ತಿರೋದು. ಸ್ವಭಾವದಲ್ಲಿ ಬಂದ್ಬಿಟ್ಟು ನೋಡಿ, ಇದನ್ನ ಬೇಕಾದ್ರೆ ತಲೆ ಕೆಳಗ್ ಮಾಡ್ತೀನಿ, ಯಾವ ರೀತಿ ರೆಕ್ಕೆ ಬಡೀತ್ ನೋಡ್ರಿ. ಹ್ಮ್ ರೆಕ್ಕೆನ ಇದೇ ತರ ಬಿಟ್ಕೊಂಡು ಹಿಡಿಯಕ್ ಆಗಲ್ಲ ಕೋಳಿನ, ಬಿಟ್ ತಲೆ ಕೆಳಗ್ ಮಾಡಿದ್ರೆ ರೆಕ್ಕೆ ಹೊಡಿಯಕ್ ಸ್ಟಾರ್ಟ್ ಆಗುತ್ತೆ.
ಅದು ಅದ್ ಬಿಟ್ವಿ ಅಂತಂದ್ರೆ ಅಂದ್ರೆ ಕೆಳ ತಲೆ ಕೆಳಗ್ ಮಾಡಿದ್ರೆ ಅದು ಹಾ, ಅದ್ರ ಸೇಫ್ಟಿಗೋಸ್ಕರ ರೆಕ್ಕೆ ಹಸ್ಕೊಂಡ್ಬಿಡುತ್ತೆ.
ನಾವು ಬಿಡ್ ಅಗ್ಲಿಸ್ಕೊಂಡು ರೆಕ್ಕೆ ಹೊಡೆಯುತ್ತೆ, ಕಂಟಿನ್ಯೂಸ್ ರೆಕ್ಕೆ ಹೊಡೆಯುತ್ತೆ.
ಹಾ, ಕೆಳಗ್ ಬಿಟ್ರೆ ಅಂದ ತಕ್ಷಣ ಅದು ಬೀಳ್ದಂಗೆ ಸೇಫ್ಟಿ.
ಹಾ, ಸೇಫ್ ಮಾಡ್ತಾ ಇರತ್ತೆ. ಬಟ್ ಹಾವು ಉಳಿದ್ ಕೋಳಿ ಇದೆಯಲ್ಲ, ಹಿಂಗ್ ಸುಮ್ನೆ ಹಿಂಗ್ ಹಿಡ್ಕೊಂಡ್ರೆ ಹಿಂಗ್ ಹಿಂಗ್ ರೆಕಾಗ್ಲೇಷನ್ ಸುಮ್ನೆ ಇರುತ್ತೆ.
ಹಾ
ಆ ಟ್ರೈನು ಮಾಡ ಟ್ರೈನು ಮಾಡಕ್ ಹೋಗಲ್ಲ ಅದು.
ಕೆಳಗ್ ಬಿದ್ರೆ ಬಿದ್ದೋಗ ಹಂಗೆ ಬಿದ್ದೋಗುತ್ತೆ ಅಷ್ಟೇ. ಹಾ
ನಾನ್ ನೋಡಿರೋ ಪ್ರಕಾರ ಅದು ಟ್ರೈನು ಮಾಡಕ್ ಹೋಗಲ್ಲ. ಒಂದ್ ಸತಿ ಎರಡ್ ಸತಿ ಹಿಂಗ್ ಬಡಿಯುತ್ತೆ. ಫೀಡ್ಸ್ ಮೇಲೆ ಡಿಪೆಂಡ್ ಆಗಿರುತ್ತದೆ ಯಾವಾಗ್ಲೂನು. ಮತ್ತೆ ಅದ್ರ ಬಾಯ್ಲೆ ಫೀಡ್ಸ್ ತಿಂದಿರುತ್ತಲ್ಲ, ಬಾಯ್ಲೆ ಬಂದ್ಬಿಡುತ್ತೆ. ನೋಡಿರಲ್ಲ ಇದನ್ನ ಎಷ್ಟು ಒರಟು ಮಾಡಿ ಕಿತ್ಕೊಂಡು ಹೋತು ಅಂತ.
ಹಾ,
ಈ ಯಾವ್ದೇ ಕಾರಣಕ್ಕೂ ತಿಂದಿರೋ ಫೀಡ್ ಕೂಡ ಆಚೆ ಹಾಕಲ್ಲ ಇದು.
ಆಚೆ ಹಾಕಲ್ಲ.
ಹ್ಮ್
ಈಗ ಅದಕ್ಕೂ ಇದಕ್ಕೂ ಹೋಲ್ಸ್ಕೊಂಡ್ರೆ ಬೇರೆ ಈಗ ತಳಿಗಳಿಗೆ ಹೇಳಿದ್ರಲ್ಲ, ಆ ತಳಿಗೆ ಈ ತಳಿಗೆ ಹೋಲ್ಸ್ಕೊಂಡ್ರೆ ಅದು ಸಂತಾನೋತ್ಪತ್ತಿಲಿ ಅಷ್ಟೊಂದು ಸ್ಪೀಡ್ ಇರಲ್ಲ ಅದು.
ಸ್ಪೀಡ್ ಅಲ್ಲ, ಅದ್ರ ಸಂತಾನೋತ್ಪತ್ತಿ ಬರೀ ಮೊಟ್ಟೆ ಇಡುತ್ತೆ, ದಿನಕ್ಕೊಂದ್ ಮೊಟ್ಟೆ ಇಡುತ್ತೆ. ಅದು ಬಿ ವಿ ತ್ರೀ ಸಿಕ್ಸ್ಟಿ ಆಗಿರ್ಬೋದು, ಕಾವೇರಿ ಆಗಿರ್ಬೋದು, ರೇಷಿಯೋ ಇದೆ ಅದು. ಮುನ್ನೂರ ಅರವತ್ತೈದು ದಿನಕ್ಕೆ ಕಾವೇರಿ ಇನ್ನೂರ ಎಂಬತ್ತೇನೋ ಮೊಟ್ಟೆ ಬರುತ್ತೆ.
ಮೊಟ್ಟೆ
ಹಾ, ಅದೇ ಬಿ ವಿ ತ್ರೀ ಸಿಕ್ಸ್ಟಿ ಆದ್ರೆ ಮುನ್ನೂರ ಇಪ್ಪತ್ತು ಮುನ್ನೂರ ನಲ್ವತ್ತರವರೆಗೂ ಬರುತ್ತೆ ಮುನ್ನೂರ ಅರವತ್ತೈದು ದಿನಕ್ಕೆ.
ಅಂದ್ರೆ ಗ್ಯಾಪೇ ಇಲ್ಲ, ಒಂದು ವರ್ಷದಲ್ಲಿ ಒಂದ್ ನಲವತ್ತರಿಂದ ಐವತ್ತಿನ ಅಷ್ಟೇ ಗ್ಯಾಪ್.
ಗ್ಯಾಪೇ ಇಲ್ಲ. ನಲ್ವತ್ತೈವತ್ತು ದಿನ ಮಧ್ಯೆ ಗ್ಯಾಪ್ ಆಗ್ಬೋದೇನೋ ಅಷ್ಟೇ, ಅಷ್ಟು ಮೊಟ್ಟೆ ಬರುತ್ತೆ. ಬಟ್ ನೀವು ಅದನ್ನ ನೀವೇ ತಿಳ್ಕೊಬೇಕು, ಫೀಡ್ಸ್ ಎಷ್ಟ್ ಬೇಕಾಗುತ್ತೆ ಒಂದು. ಎರಡನೇದು ಇದಕ್ಕೂ ಅದಕ್ಕೂನು ಒರಿಜಿನಾಲಿಟಿಲಿ ಇರ್ಬೋದು, ಮತ್ತೆ ಕಾವಿ ಕೂರ್ಸಿ ಮರಿ ಮಾಡ್ಸೋದಿರ್ಬೋದು, ಅದಕ್ ಸಂತಾನೋತ್ಪತ್ತಿ ಪರಿವೇ ಇಲ್ಲ.
ಸುಮ್ನೆ ಮೊಟ್ಟೆ ಇಡೋದು ಬಿಟ್ಬಿಡೋದು
ಸುಮ್ನೆ ಮೊಟ್ಟೆ ಇಡುತ್ತೆ, ಕಾವಿ ಕೂರಲ್ಲ. ಇದು ಕಾವಿಗೂ ಕೂರುತ್ತೆ, ಮರಿನೂ ಮಾಡುತ್ತೆ, ಮರಿನ ಸಾಕುತ್ತೆ, ಎಲ್ಲದನ್ನೂ ಮಾಡುತ್ತೆ. ಪ್ರೋಸೆಸ್ ನ್ಯಾಚುರಲ್. ನಾನು ಅದಕ್ಕೆ ಫಸ್ಟೇ ಹೇಳಿದ್ದು, ನೈಸರ್ಗಿಕವಾಗಿ ಏನೇನ್ ಬೇಕೋ ಎಲ್ಲದನ್ನೂ ಮಾಡುತ್ತೆ. ಬಟ್ ಮೊಟ್ಟೆನೂ ಕಡಿಮೆ ಬರುತ್ತೆ. ನಾನು ಹೇಳ್ತಾ ಇದ್ದೀನಲ್ಲ, ನೂರ ಅರವತ್ತರಿಂದ ನೂರ ಎಂಬತ್ತು ಮೊಟ್ಟೆ ಬಂದ್ರೆ ಹೈಯೆಸ್ಟ್ ಇದು ವರ್ಷಕ್ಕೆ ಅಷ್ಟೇ.
ವರ್ಷಕ್ಕೆ ನೂರ ಅರವತ್ತರಿಂದ ನೂರ ಎಂಬತ್ತು ಮೊಟ್ಟೆ,
ನೂರ ನಲವತ್ತರಿಂದ ನೂರ ಎಂಬತ್ತು ಅಷ್ಟೇ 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 ಅಷ್ಟೇ.
ನೂರ ನಲವತ್ತರಿಂದ ನೂರ ಎಂಬತ್ತು ಅವರೇಜ್ ಅಷ್ಟೇ.
ಬಟ್ ಇದಕ್ ಬೆಲೆ ಇದೆ.
ಅಂದ್ರೆ ಇದ್ರ ಗುಣ ಸ್ವಭಾವಗಳು ಅದು ಇದ್ರ ವಂಶಾಭಿವೃದ್ಧಿ ಮಾಡ್ಬೇಕು ಇದಕ್ಕಿದೆ, ಬಟ್ ಅದಕ್ಕೆ ವಂಶಾಭಿವೃದ್ಧಿ ಮಾಡೋ ಯಾವ್ದೇ ಪ್ಲಾನ್ ಇಲ್ಲ.
ಇದಕ್ಕೆ ಕನ್ ಇದಕ್ ಏನಿಲ್ಲ, ಅದ ಅದೇ ಇನ್ಕ್ಯುಬೇಟರ್, ಅದು ಇನ್ಕ್ಯುಬೇಟರ್ ಮರಿನೇ ಮಾಡಿಸ್ಬೇಕು. ಎರಡನೇದು ಅದಕ್ಕೆ ಯಾವ್ದೇ ಪ್ರೊಟೆಕ್ಷನ್ ಮಾಡೋದು, ಅದಕ್ಕೆಲ್ಲ ನಾವೇ ಪ್ರೊಟೆಕ್ಷನ್ ಕೊಡ್ಬೇಕು. ಮರಿಗಳಿಗೆ ನಾವೇ ಪ್ರೊಟೆಕ್ಷನ್ ಕೊಡ್ಬೇಕು, ಬ್ರೂಡಿಂಗ್ ನಾವೇ ಮಾಡ್ಬೇಕು, ಎಲ್ಲ ಅದು ಏನ್ ಮೆಕ್ಯಾನಿಸಮ್ ಹೆಂಗ್ ಬಂದೈತೋ ಹಂಗೆ ಮಾಡ್ಬೇಕು. ಇದು ನ್ಯಾಚುರಲ್ ಆಗಿ ಏನ್ ಬಂದೈತೋ ಇದೆಲ್ಲ ಅದನ್ನೇ ಮಾಡ್ಬೇಕು.
ಈಗ ನೀವು ಕಾವಿ ಕೂರ್ಸೋದಕ್ಕೆ ಮೊಟ್ಟೆ ಸೆಲೆಕ್ಟ್ ಮಾಡ್ತೀರಲ್ಲ, ಅದ್ರಲ್ಲಿ ಏನ್ ರೇಷಿಯೋ ಬರುತ್ತೆ? ನೀವು ಎಷ್ಟು ಮೊಟ್ಟೆ, ಒಂದ್ ಹತ್ತು ಮೊಟ್ಟೆ ಇಡ್ತು ಅಂತಂದ್ರೆ ಅದ್ರಲ್ಲಿ ಎಷ್ಟು ಮೊಟ್ಟೆ ಕಾವಿ ಕೂರ್ಸದೆ ಕೂರ್ಸ್ಲೇಬಹುದು ಅನ್ನೋ ತರ ಇದಾಗಿರುತ್ತೆ.
ಹ ಮೊಟ್ಟೆ ಕಾಯಿ ಒಂದ್ ಕೋಳಿ ಕಾವಿ ಸ್ಟಾರ್ಟಿಂಗ್ ಇಂದ ಒಂದು ಮೊಟ್ಟೆ ಮಾತ್ರ ತೆಗಿತೀವಿ. ಸಾಮಾನ್ಯವಾಗಿ ದೊಡ್ಡ ಕೋಳಿ ಇತ್ತಂದ್ರೆ ಅದು ಒಂದು ಮೊಟ್ಟೆನ ಮೊದಲನೇ ದಿನ ಇಟ್ಟರ ಮೊಟ್ಟೆ ಸ್ವಲ್ಪ ಕಡಿಮೆ ಬರುತ್ತೆ ಸೈಜ್. ಅಷ್ಟ್ ಬಿಟ್ರೆ ಇನ್ನೆಲ್ಲಾ ಮೊಟ್ಟೆನೂ ಕಾವಿ ಕೂರಿಸ್ಬೋದು. ಮೊದಲನೇ ದಿನ ಅಂದ್ರೆ ಯಾವಾಗ ಗೊತ್ತಾ, ಎರಡನೇ ಸತಿ ಮೊಟ್ಟೆ ಇಟ್ಟಾಗ, ಕಣ್ಗೋಳಿ ಮೊಟ್ಟೆ ಇಟ್ಟಾಗ ಅಲ್ಲ. ಕಣ್ಗೋಳಿ ಮೊಟ್ಟೆ ಇಟ್ಟಾಗ ನಾವು ನಾನ್ ಹೇಳ್ತಿಲ್ವಾ, ಅದನ್ನ ಮೊಟ್ಟೆನೆ ಕಾವಿ ಕೂರ್ಸೋದೇ ಇಲ್ಲ, ಕೂರ್ಸಲ್ಲ.
ಕಾವಿ ಕೂರ್ಸಲ್ಲ.
ಎರಡನೇ ಸತಿ ಮೊಟ್ಟೆ ಇಟ್ಟಾಗ ಫಸ್ಟ್ ಒಂದು ಅಥವಾ ಎರಡು ಸಣ್ಣ ಬರುತ್ತೆ, ಅದಾದ್ಮೇಲೆಲ್ಲ ಎಲ್ಲಾನು ಕೂರಿಸ್ಬೋದು. ಬಟ್ ಶೇಪ್ ನೋಡ್ತೀವಿ ನಾವು, ಶೇಪ್ ಕೆಲವು ಉದ್ದ ಬರುತ್ತೆ, ಈ ತರ ಉದ್ದ ಎಲ್ಲ ಬರ್ಬಾರ್ದು.
ತೋರಿಸ್ತೀರಾ ಅದೊಂದ್ಸರಿ?
ನೋಡಿ ಇಲ್ಲಿ ಈ ಮೊಟ್ಟೆಗಳು ನಾನು ನಿಮ್ಗೆ ಡಿಫ್ರೆನ್ಸ್ ಹೇಳ್ತಾ ಇದ್ದೆ. ಈ ಕಣ್ಗೋಳಿ ಮೊಟ್ಟೆ, ಈಗ ನಾರ್ಮಲ್ ಮೊಟ್ಟೆಗಳು ಮತ್ತೆ ಅಬ್ನಾರ್ಮಲ್ ಮೊಟ್ಟೆಗಳು ಎಲ್ಲ ಬರ್ತವೆ ಅಂತ. ನೋಡಿ, ಇದು ಹಿಡ್ಕೊಂಡು ನೋಡಿ, ಇದು ಎಷ್ಟು ಚಿಕ್ಕದಾಗಿದೆ ನೋಡಿ. ಇದು ಕಣ್ಗೋಳಿ ಮೊಟ್ಟೆ.
ಹತ್ರ ಬನ್ನಿ.
ಆ ಕಣ್ಗೋಳಿ ಮೊಟ್ಟೆ ತುಂಬಾ ಸೈಜ್ ಅಲ್ಲಿ ತುಂಬಾ ಚಿಕ್ಕದಿರುತ್ತೆ.
ಅಂದ್ರೆ ಇದು ಫಸ್ಟ್ ಟೈಮ್ ಇಟ್ಟಿರೋ ಮೊಟ್ಟೆ.
ಹಾ, ಫಸ್ಟ್ ಟೈಮ್ ಇಟ್ಟಿರೋ ಮೊಟ್ಟೆ ನೋಡಿ, ಇದು ಅದೇನೆ. ಇವೆಲ್ಲ ಕಣ್ಗೋಳಿ ಮೊಟ್ಟೆಗಳು ಈ ರೀತಿ ಚಿಕ್ಕದಾಗಿರುತ್ತೆ. ಅದಾದ್ಮೇಲೆ ಅಬ್ನಾರ್ಮಲ್ ಮೊಟ್ಟೆ ಅಂತ ಹೇಳ್ದೆ ನಿಮ್ಗೆ. ನೋಡಿ ಇಲ್ಲಿ ಅಬ್ನಾರ್ಮಲ್ ಮೊಟ್ಟೆ ನೋಡಿ, ಉದ್ದ ಇದೆ, ಅದು ದಪ್ಪ ಇಲ್ಲ, ನಾರ್ಮಲ್ ಆಗು ಇಲ್ಲ.
ಓಹೋ, ಉದ್ದ ಇದೆ,
ಅದು ನೋಡೋದಕ್ಕೆ ಗೊತ್ತಾಗುತ್ತೆ ನಿಮ್ಗೆ ಅಬ್ನಾರ್ಮಲ್ ಅಂತ. ನೋಡಿ ಇಲ್ಲಿ ಸಾಮಾನ್ಯವಾಗಿ ಇದ್ರೊಳಗೆ ಇಡಿ ಸಹಜವಾದ ಮೊಟ್ಟೆ ನೋಡಿ ಇದು. ಇದು ಸಹಜವಾಗಿ ಅದು ಮೊಟ್ಟೆ ಶೇಪ್ ಅಲ್ಲಿ ಇದೆ, ಕಾವಿ ಕೂರ್ಸಕ್ ಕೂಡ ಯೋಗ್ಯವಾಗಿದೆ, ದ ಗಾತ್ರ ಕೂಡ ಇದೆ. ನಲ್ವತ್ತು ಗ್ರಾಮ್ ತೂಕ ಬರುತ್ತೆ, ನಲ್ವತ್ತು ಗ್ರಾಮ್ ಬರುತ್ತೆ ನೋಡಿ.
ನಲವತ್ತು ಗ್ರಾಮ್ ತೂಕ ಬರುತ್ತೆ.
ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡಿ ಬೇಕಾದ್ರೆ ಎರಡನ್ನೂ ತೋರಿಸಿ ಅವ್ರಿಗೆ ನೋಡಿ.
ಇದೆರಡನ್ನು ತುಂಬಾ ಡಿಫ್ರೆನ್ಸ್. ಇದು ಸುಮಾರು ಒಂದು ಒಂದ್ ಮೂವತ್ತು ಗ್ರಾಮ್ ಬರ್ಬೋದಾ?
ಒಂದ್ ಇಪ್ಪತ್ತೈದು ಗ್ರಾಮ್ ಬರ್ಬೋದು, ಹ್ಮ್ ಅಷ್ಟೇ.
ಇಪ್ಪತ್ತೈದು ಗ್ರಾಮ್ ಬರ್ಬೋದು. ಬಟ್ ಇದು ಒಂದು ನಲವತ್ತು ಗ್ರಾಮ್ ಅಂತೂ ಬಂದೇ ಬರುತ್ತೆ.
ನಲ್ವತ್ತು ಗ್ರಾಮ್ ಅಂತೂ ಬರುತ್ತೆ. ಈ ರೀತಿ ಮೊಟ್ಟೆನ ನಾವು ಇದಕ್ಕೆ ಕೂರಿಸ್ತೀವಿ, ಕಾವಿ ಕೂರಿಸ್ತೀವಿ. ಈ ಕಾವಿ ಕೂರಿಸಿದಾಗ ಮಾತ್ರ ಇದು ಕ್ಲೀನ್ ಆಗಿ ಮರಿ ಆಗುತ್ತೆ, ಹೆಲ್ತಿ ಮರಿ ಬರುತ್ತೆ.
ಇದು ಇದೇನಿದು ಅಬ್ನಾರ್ಮಲ್ ಇದೆಯಲ್ಲ, ಇದೇನಿದು
ಇದು ಅಬ್ನಾರ್ಮಲ್ ಏನಪ್ಪಾ ಅಂದ್ರೆ, ಇದು ಅದಕ್ಕೆ ಕ್ಯಾಲ್ಸಿಯಂ ಕೊರತೆ ಆಗಿರ್ಬೋದು ಅದಕ್ಕೆ ಕೋಳಿಗೆ, ಅಥವಾ ಇದ್ರ ಕೋಳಿ ಮೊಟ್ಟೆಲೇನೆ ಏನಾದ್ರೂ ರೋಗ ಇದ್ರು ಕೂಡ ಈ ರೀತಿ ವೈಟಿಶ್ ಬರುತ್ತೆ.
ವೈಟ್ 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 ಐಸ್.
ಸಾಮಾನ್ಯವಾಗಿ ವೈಟಿಶ್ ಬರೋದು ಆ ಕ್ಯಾಲ್ಸಿಯಂ ಕೊರತೆಯಿಂದಾನೆ ಅಂತ ಹೇಳ್ತಾರೆ. ಬಟ್ ಕ್ಯಾಲ್ಸಿಯಂ ಕೊರತೆ ಇರಬಹುದು, ಕೆಲವು ಯಾವ್ದೋ ಒಂದೋ ಎರಡೋ ಕೋಳಿಗೆ ಇರುತ್ತದು.
ಅಂದ್ರೆ ಈಗ ಈ ತರ ಮೊಟ್ಟೆ ಹೇಳಿದ್ರಲ್ಲ ನೀವು, ಈ ತರ ಮೊಟ್ಟೆನ ಕಾವಿ ಕೂರ್ಸಿದ್ರೆ ಏನಾಗುತ್ತೆ?
ಈ ಮೊಟ್ಟೆ ಏನು ವರ್ಕ್ ಆಗಲ್ಲ ನಮ್ಗೆ, ಇದು ಹಾರ್ಡ್ ಇರುತ್ತೆ ತುಂಬಾ, ಇದೇ ಹಾರ್ಡ್ ಇರುತ್ತೆ.
ಹಾರ್ಡ್ ಇರುತ್ತೆ.
ಕಾವಿಗೆ ಒಳಗಡೆ ಮರಿ ಮರಿ ಆಗಕ್ಕೆ ಯೋಕ್ ಗ್ರೋತ್ ಆಗಲ್ಲ, ಯೋಕೆ ಗ್ರೋತ್ ಆಗಲ್ಲ.
ಹಾ ಹಾ ಹಾ
ಯೋಕ್ ಗ್ರೋತ್ ಆದ್ರೆ ಆಮೇಲೆ ಅದು ಮರಿಯಾಗಿ ಕನ್ವರ್ಟ್ ಆಗೋದು, ಅದು ಗ್ರೋತ್ ಆಗಲ್ಲ. ಈ ಕಾವೇ ಒಳಗ್ ತಾಣಲ್ಲ, ಹಾ ಸಿಪ್ಪೆ ದಪ್ಪ ಇರುತ್ತೆ ನೋಡಿ.
ಓಕೆ, ಹಾ, ಅದು ಸಿಪ್ಪೆ ಜಾಸ್ತಿ ದಪ್ಪ ಇರೋದ್ರಿಂದ.
ಇದು ನಾರ್ಮಲ್ ಆಗಿ ಗೊತ್ತಾಗುತ್ತೆ ನಿಮ್ಗೆ, ಹಿಡ್ಕೊಂಡು ನೋಡ್ರೆ ಗೊತ್ತಾಗುತ್ತೆ ಮೊಟ್ಟೆ. ಸೆನ್ಸ್ ಮಾಡಿ ಬೇಕಾದ್ರೆ ಇದನ್ನು ಅದನ್ನ.
ಹಾ, ಇದು ಇದು ಸುಮಾರು ಸೇಮ್ ವೆಯ್ಟ್ ಇದೆ ಅಂತ ಅನ್ಸುತ್ತೆ.
ವೆಯ್ಟ್ ಸೇಮ್ ಇರುತ್ತೆ, ಬಟ್ ಅಬ್ನಾರ್ಮಲ್ ಮೊಟ್ಟೆ ಜೊತೆಗೆ ಹಾರ್ಡ್ ಆಗಿದೆ ಸಿಪ್ಪೆ,
ಇಂಥ ಮೊಟ್ಟೆ ಮರಿ ಆದ್ರೂನು ಅದು ಏನಾದ್ರು ಮರಿ ಆಗಲ್ಲ.
ಮರಿ ಆಗಲ್ಲ. ಮರಿ ಕಾವು ಕಾವು ಒಳಗ್ ತಾಣಲ್ಲ, ಮರಿ ಆಗಲ್ಲ.
ಅಂದ್ರೆ ಇದನ್ನ ನಾವು ತಿನ್ನೋ ಪರ್ಪಸ್ ಬಳಸ್ಬೋದು, ತಿನ್ನೋ ಪರ್ಪಸ್ ಬಳಸ್ಬೋದು.
ವೇಸ್ಟ್, ತಿನ್ನೋ ಪರ್ಪಸ್ ಬಳಸ್ಬೋದು ಬಳಸ್ಬೋದು. ಕ್ಯಾಲ್ಸಿಯಂ ಮಾತ್ರ ಕಡಿಮೆ ಆಗಿದೆ ಅಂದ್ರೆ ಆ ಕೋಳಿಗೆ ಕ್ಯಾಲ್ಸಿಯಂ ಕಡಿಮೆ ಆಗಿರೋದು.
ಅದಕ್ಕೆ ನೀವು ಆ ಕೋಳಿಗೆ ಆ ಕೋಳಿಗೆ ಮತ್ತೆ ಏನಾದ್ರು ಟ್ರೀಟ್ಮೆಂಟ್ ಮಾಡ್ತೀರಾ ನೋಡ್ಬಿಟ್ಟು?
ಹಾ, ಏನ್ ಮಾಡ್ತೀವಿ ಅಂದ್ರೆ ವಾರಕ್ಕೆ ಇಲ್ಲ ಹದಿನೈದು ದಿನಕ್ಕೆ ನಾವು ಸುಣ್ಣದ ನೀರ್ನ ಹಾಕ್ತಾ ಇರ್ತೀವಿ. ಅದ್ ಯಾವ್ದೋ ಒಂದು ಟೈಮಲ್ಲಿ ಏನಾಗಿರುತ್ತೆ, ಸುಣ್ಣದ ನೀರ್ ಹಾಕಿದಾಗ ನೀರ್ ಕುಡಿದೇ ಇರ್ಬೋದು, ಕುಡಿದೇ ಇರ್ಬೋದು, ಆ ತರ ಸಮಸ್ಯೆ ಆಗಿರುತ್ತೆ.
ಹಾಕಿದ ಆ ಟೈಮಲ್ಲಿ ಕುಡಿದೇ ಇರೋದು. ಈಗ ನೀವು ಟೋಟಲ್ ಈ ಫೀಡಿನ ಜೊತೆ ವಾರದಲ್ಲಿ ಒಂದ್ಸರಿ, ನೀವು ವಾರದಲ್ಲಿ ಒಂದ್ಸರಿ ಏನಾದ್ರು ಫೀಡ್ ಕೊಡಿದ್ರೆ ಏನ್ ಕೊಡ್ತೀರಾ ವಾರದಲ್ಲಿ? ಅದೊಂದೇನಾ ಸುಣ್ಣದ ನೀರು ಒಂದೇ?
ಆ ಸುಣ್ಣದ ನೀರು ನ್ಯಾಚುರಲ್ ಸುಣ್ಣದ ನೀರ್ ಕೊಡ್ಲೇಬೇಕು. ಯಾಕಂದ್ರೆ ಈ ಪ್ರದೇಶದಲ್ಲಿ ಸುಣ್ಣದ ಕಲ್ಲು ಈ ಸಿಕ್ಕಿರೆ ಸಿಕ್ಕುತ್ತೆ, ಸಿಗದೆ ಹೋದ್ರೆ ಇಲ್ಲ. ಅವಕ್ಕೆ ತಿನ್ ಅದೇ ತಿನ್ನತ್ತೆ.
ಸುಣ್ಣದ ಕಲ್ ಸಿಕ್ಕಿದ್ರೆ ಅದರಿಂದ ತಿಂದ್ಬಿಟ್ಟು ಅದೇನಾ?
ಬಟ್ ಇಲ್ಲಿ ಸಿಕ್ಬೇಕಲ್ಲ, ಸಿಕ್ಕಲ್ವಲ್ಲ. ಸುಣ್ಣದ ನೀರ್ ಹಾಕ್ತಾ ಹೋದ್ರೆ ಡ್ರಿಂಕರ್ಗೆ, ವಾಟರ್ ಡ್ರಿಂಕರ್ಗೆ ಹಾಕಿದ್ರೆ ಅದ್ ಕುಡ್ಕಂತ ವಾರಕ್ಕೊಂದ್ಸರಿ, ಹದಿನೈದು ದಿನ.
ವಾರಕ್ಕೊಂದ್ಸರಿ ಹಾಕ್ತೀರಾ ಅಷ್ಟೇ.
ನಾ ಮಿಸ್ ಆದ್ರೆ ಕೆಲವು ಸರಿ ತಿಂಗಳಲ್ಲಿ ಎರಡು ಸತಿ ಹಾಕ್ಬೋದು, ಇಲ್ಲ ಮೂರ್ ಸತಿ ಹಾಕಿರ್ತೀವಿ, ಹಂಗಿರುತ್ತೆ.
ಈಗ ನೀವು ಮೊಟ್ಟೆ ಸೇಲ್ ಮಾಡೋದಾದ್ರೆ ಇವು ಈ ತರ ಮೊಟ್ಟೆಗಳು ಮಾತ್ರ ಸೇಲ್ ಮಾಡ್ತೀರಾ?
ಈ ಹಂಗೇನಿಲ್ಲ, ಇದನ್ನ ಬಳಸ್ಕತೀವಿ. ಇಲ್ಲ ಅಂದ್ರೆ ಯಾರಿಗಾದ್ರೂ ಈಗ ಆ, ಹಸುಗಳು ಏನಾದ್ರು ಹೆಲ್ತ್ ಹೆಲ್ತ್ ಸರಿ ಇಲ್ಲ ಅಂದ್ರೆ ಅವ್ರು ಬರ್ತಾರೆ, ಇಲ್ಲ ಅಂದ್ರೆ ಕೈ ಕಾಲ್ ಮುರ್ಕೊಂಡ್ರವ್ರು ಬರ್ತಾರೆ, ಅಂತವ್ರಿಗೆ ಕೊಡ್ತೀವಿ. ಈಗ ಚಿಕ್ಕ ಮೊಟ್ಟೆ ಇದನ್ನು ಹದಿನೈದು ರೂಪಾಯಿ ಹೇಳಿದ್ರೆ ತಾಣಲ್ಲ, ಸಾಮಾನ್ಯವಾಗಿ ತಾಣಲ್ಲ.
ಹಾ
ಏನ್ ಮಾಡ್ತಾರೆ, ಚೆನ್ನಾಗಿರೋ ಕೊಡ್ರಿ ಅಂತಲೇ ಕೇಳ್ತಾರೆ. ನಾವು ಇದನ್ನೇ ಕೊಡ್ಬೇಕು. ಇದನ್ನ ಏನ್ ಮಾಡ್ತೀವಿ, ಅವಾಗ ರೇಟ್ ಕಡಿಮೆ ಮಾಡ್ಕೊಡ್ತೀವಿ ಅಷ್ಟೇ. ಇನ್ನೇನ್ ಮಾಡಕ್ಕಾಗಲ್ಲ. ಇದು ತುಂಬಾ ಬರಲ್ಲ, ಸ್ಟಾರ್ಟಿಂಗ್ ಒಂದ್ಸತಿ ಬರುತ್ತೆ. ಯಾವ್ದೋ ಈ ಕಣ್ಗೋಳಿ ಸ್ಟಾರ್ಟ್ ಮಾಡಿದೆ ಮೊಟ್ಟೆ ಇಡಕ್ಕೆ, ಅಂದ್ರೆ ಇವೆರಡು ಮೊಟ್ಟೆ ಆ ತರ ಇದೆ ನೋಡಿ, ಇವು ಮೂರು ನಾರ್ಮಲ್ ಆಗೇ ಇದೆ. ಮತ್ತೆ ಇದು ಅಬ್ನಾರ್ಮಲ್, ಇದನ್ನ ತಗೊಂಡ್ರೆ ತಗೋತಾರೆ, ಏ ಇದು ಹಣ ಚೆನ್ನಾಗಿಲ್ಲ ಅಂತಲೂ ಬಿಟ್ಬಿಡ್ತಾರೆ.
ಬಿಟ್ಬಿಡ್ತಾರೆ.
ಹ್ಮ್ ಆ ತರನು ಆಗುತ್ತೆ, ಮನೆಗೆ ಬಳಸ್ಕೊತಾರೆ.
ಈಗ ಇದೆಲ್ಲ ಹೇಳಿದ್ರೆ ಅಣ್ಣ, ನೀವು ಫೈನಲ್ ಏನಪ್ಪಾ ಅಂದ್ರೆ ತುಂಬಾ ಜನ ವೀಕ್ಷಕರು ಕಾಯ್ತಾ ಇರೋದು ಏನಕ್ಕೆ ಅಂದ್ರೆ ಇಷ್ಟೊಂದೆಲ್ಲ ಮಾಡಿದಿರಲ್ವಾ, ಇದರಿಂದ ನಿಮ್ಮ ಆದಾಯ ಎಷ್ಟು?
ಹ್ಮ್ ಹ್ಮ್ ಹಾ ಇದು <laughs> ಕೊನೆಯಲ್ಲಿ ಬಂದಿದ್ದು.
ಮೇನ್ ಅಂದ್ರೆ ಫಸ್ಟ್ ಗೆ ಜನಗಳ ತಲೆ ಓಡೋದು ಇದೇನೆ, ಇದರಿಂದ ಆದಾಯ ಎಷ್ಟು?
ಹಾ ನೋಡಿ, ಸ್ಟಾರ್ಟಿಂಗ್ ಅಲ್ಲಿ ಆದಾಯನ ನೋಡಕ್ ಆಗಲ್ಲ. ನಾವು ಸ್ಟಾರ್ಟಿಂಗ್ ಹೇಳ್ಬಿಡ್ಬೋದು, ನಾನು ಇಷ್ಟ ಅಂತ ಇದೀನಿ ಅಷ್ಟ ಅಂತ ಇದೀನಿ, ಎಲ್ಲಾ ಕತೆಗಳನ್ನೇ ಹೇಳ್ಬೋದು. ಈ ಆದಾಯದ ವಿಚಾರದಲ್ಲಿ ಬಂದಾಗ ಸ್ಟಾರ್ಟಿಂಗ್ ನೀವು ಒಂದ್ ಎಂಟು ಕೋಳಿನ ಹತ್ತು ಕೋಳಿನ ತಂದ್ ಬಿಟ್ಕೊಂಡಿದ್ದೀರ, ಅದು ಮರಿ ಮಾಡ್ಸಿ ಎಲ್ಲಾ ರೆಡಿ ಮಾಡ್ತಾ ಇದೆ. ಅದು ಸ್ಟಾರ್ಟ್ ಮಾಡೋ ಹೊತ್ತಿಗೆ ಮರಿ ಎಷ್ಟ್ ದಿವ್ಸ ಬೇಕು ಅಂತ ಹೇಳಿದ್ರೆ, ಆ ಮರಿನ ಮಾರೋ ಹೊತ್ತಿಗೆ ಆರ್ ತಿಂಗಳು ಬೇಕು ಅಂದ್ರೆ, ಆ ಆರ್ ತಿಂಗಳವರೆಗೂ ಏನು ಕಾಣಕ್ಕಾಗಲ್ವಾ?
ಆರು ತಿಂಗಳು ಬೇಕು, ಕಾಣಕ್ಕಾಗಲ್ಲ,
ನಾವೇನು ಆದಾಯ ನೋಡಕ್ ಆಗಲ್ಲ ಆರ್ ತಿಂಗಳವರೆಗೆ. ಅದಾದ್ಮೇಲೆ ನೀವೇನಾದ್ರೂ ಅವನ್ನೇ ಮಾರೋದ್ರಿ ಅಂದ್ರೆ ನಿಮ್ಮಲ್ಲಿ ಕೋಳಿ ಫಾರ್ಮ್ ಡೆವಲಪ್ ಆಗಲ್ಲ.
ಡೆವಲಪ್ ಆಗಲ್ಲ.
ಯೋಚನೆ ಮಾಡಿ, ಇಲ್ಲ ಒಂದೇ ಸರಿ ತಂದು ಬಿಟ್ಕತಿದೀವಿ ಮರಿನ, ಒಂದ್ ಇನ್ನೂರ ಮುನ್ನೂರ ತಂದು ಬಿಟ್ಕತೀವಿ, ಅವಾಗ ಒಂದ್ ಬ್ಯಾಚ್ ಕಳಿಸ್ಬಿಡ್ತೀರ, ಇನ್ನು ಉಳ್ದಿದ್ ಮತ್ತೆ ಮತ್ತೆ ಮರಿ ತರ್ಲೇಬೇಕು, ಮತ್ತೆ ಆರ್ ತಿಂಗ್ಳಿಗೆ ಒಂದ್ ಅದು ಒಂದ್ ಬ್ಯಾಚ್ ಆಯ್ತು. ನಾವ್ ಹಂಗ್ ಮಾಡಕ್ ಆಗಲ್ಲ. ನಾವೇನ್ ಮಾಡ್ತಾ ಇದೀವಿ, ಆ ತಳದಿಂದಲೇ ಗ್ರೋತ್ ಮಾಡ್ಕೊಂಡ್ ಬಂದಿರೋದು ಅಂತ ಹೇಳ್ದೆ. ನಾನೀಗ ಏನ್ ಮಾಡಿದೀನಿ, ಈಗ ಆರ್ ತಿಂಗಳಿಂದ ಮರಿಗಳನ್ನ ಡೆವಲಪ್ ಮಾಡ್ತಾ ಬಂದಿರೋದು. ಈಗ ಲಾಸ್ಟ್ ಮಂತ್ ಲಾಸ್ಟ್ ಮಂತ್ ಅಲ್ಲ, ಈ ಮಂತನೇ ಸ್ಟಾರ್ಟಿಂಗ್ ಅಲ್ಲಿ ಒಂದು ಹನ್ನೊಂದ್ ಸಾವಿರದ್ದು ಕೋಳಿ ಕೊಟ್ಟಿದ್ದೆ, ಇವತ್ತು ಒಂದು ಐದ್ ಸಾವಿರದ ಕೋಳಿ ಕೊಟ್ಟಿದ್ದೀನಿ. ಈ ಆರು ತಿಂಗಳಲ್ಲಿ ನಂದು ಇದೇ ಇದು ಡೆವಲಪ್ಮೆಂಟ್ ಆಗಿರೋದು ಅಷ್ಟೇನೆ. ಅಷ್ಟು ಬಿಟ್ರೆ ನಂದು ಕೋಳಿಗಳಿದೆ ಕೋಳಿಗಳಿದೆ ಈ ಆರು ತಿಂಗಳು ಗ್ಯಾಪ್ ಅಲ್ಲಿ.
ಕೋಳಿಗಳಿದ್ದಾವೆ. ಈಗ ನೀವು ಎಂಟು ಕೋಳಿಯಿಂದ ಸ್ಟಾರ್ಟ್ ಮಾಡಿದ್ರಿ ಅಂದ್ರಲ್ಲ, ಎಂಟು ಕೋಳಿಯಿಂದ ಸ್ಟಾರ್ಟ್ ಮಾಡಿದರು ನೀವು ಎಲ್ಲಿವರೆಗೂ ಆದಾಯ ಕಾಣ್ಲಿಲ್ಲ, ಎಷ್ಟು ಕೋಳಿ ಆಗೋವರೆಗೂ ಕಾಣ್ಲಿಲ್ಲ?
ಹಾ ಈಗ ನೋಡಿ, ಈಗ ನೂರೈವತ್ ಕೋಳಿ ಆದ್ಮೇಲೆ, ನೂರೈವತ್ ನೂರ ಎಂಬತ್ ಕೋಳಿ ಆದ್ಮೇಲೆ ಮೂವತ್ ಅಲ್ಲಿಗೆ ಇಪ್ಪತ್ತ ಇಪ್ಪತ್ತೊಂದೇನೋ ಲಾಸ್ಟ್ ಟೈಮ್ ಕೊಟ್ಟಿದ್ದೆ. ಅವಾಗ ಒಂದ ಹನ್ನೆರಡು ಹನ್ನೆರಡು ಸಾವಿರದ ಇನ್ನೂರೇನೋ ಆಗಿತ್ತು. ಇವತ್ತು ಎಂಟು ಕೋಳಿ ಕೊಟ್ಟೆ, ನಾಲ್ಕ್ ಸಾವಿರದ ಎಂಟ್ನೂರು ಸಿಕ್ತು. ಇಷ್ಟೇ ಟೋಟಲ್ ಆಗಿ ಆರು ತಿಂಗಳಿಂದ ನೋಡಿರೋದು ಇದೆ. ಇನ್ನ ಮುಂದಕ್ಕೆ ಡೆವಲಪ್ ಆಗುತ್ತೆ.
ಎಂಟು ಕೋಳಿಯಿಂದ ಹಿಡಿದ್ಬಿಟ್ಟು ನೂರೈವತ್ತು ಕೋಳಿ ಬರೋದ್ರೊಳಗೆ ಎಷ್ಟು ಟೈಮ್ ಕಾಣ್ತದೆ?
ಹ ಎಂಟು ಕೋಳಿಯಿಂದ ನೂರ, ಅದೇ ನಾನು ಹೇಳ್ತಿಲ್ವಾ, ಆರರಿಂದ ಏಳನೇ ತಿಂಗಳು, ಏಳನೇ ತಿಂಗಳು ಅಂದ್ರೆ ಎಂಟು ಕೋಳಿ.
ಆರರಿಂದ ಏಳನೇ ತಿಂಗಳು.
ನನ್ ಸ್ಟಾರ್ಟಿಂಗ್ ಇತ್ತು, ಕೋಳಿ ಇರ್ಲಿಲ್ಲ ಅಂತಲ್ಲ. ಆ ನಾನ್ ಕಾವೇರಿ ಹಾಕಿದ್ದೆ.
ಹಾ
ಕಾವೇರಿ ಟೈಮಲ್ಲಿ ನಾನು ಡೆವಲಪ್ ಮಾಡ್ಲೇ ಇಲ್ಲ, ಮರಿ ಕಾವಿ ಕೂರ್ಸಕ್ ಕೂರ್ಸ್ಲಿಲ್ಲ.
ಸರಿ ಸರಿ ಮಾಡ್ಲಿ.
ಆದ್ರೆ ಆ ಎಂಟು ಕೋಳಿಯಿಂದ ನೆಕ್ಸ್ಟ್ ಡೆವಲಪ್ ಮಾಡ್ತಾ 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 ಇಲ್ಲಿ ಬಂದೆ.
ಸರಿ ಸರಿ ಸರಿ. ಈಗ ನೀವು ಫೈನಲ್ ಅಂತಂದ್ರೆ ಇನ್ಮೇಲೆ ಇಲ್ಲಿಂದ ಇತ್ಲಾಗ ಆದಾಯ ಸ್ಟಾರ್ಟ್ ಆಗುತ್ತೆ.
ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ. ಹೆಂಗೆ ಅಂದ್ರೆ ತೆಗ್ದಿದ್ವಿ, ತೆಗ್ದಿಲ್ಲ, ಇದ್ರಲ್ಲಿ ತೆಗ್ದಿಲ್ಲ, ಇದೇ ಫಸ್ಟ್ ಈ ತಿಂಗಳೇನೆ ಸ್ಟಾರ್ಟ್ ಆಗ್ತಾ ಇರೋದು.
ಅಂದ್ರೆ ಹಳೆ ಕೋಳಿ ಇದ್ದಿದ್ರಲ್ಲಿ ಆದಾಯ ತೆಗ್ದಿದ್ರಿ, ಬಟ್ ಇದ್ರಲ್ಲಿ ತೆಗ್ದಿಲ್ಲ ಆದಾಯ, ಇದ್ರಲ್ಲಿ ಇದೇ ಫಸ್ಟ್. ಈಗ ಏನ್ ಎರಡ್ ಸರಿ ಹೇಳಿದ್ರಲ್ಲ,
ಈ ಸ್ಟಾರ್ಟ್ ಆಗ್ತಾ ಇದೆ ಅಂದ್ರೆ ನೋಡಿ, ಈಗ ದೊಡ್ಡವಾದಂಗ ಆದಂಗ್ ಕೊಡ್ತಾ ಹೋಗ್ತೀವಿ, ಒಂದು ಕಾಲ್ ಕೆಜಿ ಬರೋವರೆಗೂ ಕೊಡಲ್ಲ, ದೊಡ್ಡವಾದಂಗ ಆದಂಗ್ ಕೊಡ್ತಾ ಹೋಗ್ತೀವಲ್ವಾ. ಈಗ ಈ ತಿಂಗಳು ಐವತ್ ಅರವತ್ ಮರಿ ಆಗಿದೆ, ನೆಕ್ಸ್ಟ್ ಇನ್ ಆರನೇ ತಿಂಗಳಿಗೆ ಅರವತ್ನು ಸೇಲ್ ಮಾಡ್ಬೋದು, ಅವಾಗ ಮೂವತ್ ಮೂವತ್ತೈದು ಸಾವಿರ ಸಿಕ್ಬೋದು. ಬಟ್ ಈಗ ಸ್ಟಾರ್ಟಿಂಗ್ ಅಲ್ಲಿ ನಾನು ವೀಕ್ಷಕರಿಗೆ ಹೇಳೋದ್ ಅದ್ನೇ, ಏನ್ ಹೇಳ್ತೀನಿ, ಸ್ಟಾರ್ಟಿಂಗ್ ಅಲ್ಲಿ ನೀವು ಆದಾಯ ನಿರೀಕ್ಷೆ ಮಾಡ್ಬೇಡ್ರಿ, ಆರ್ ತಿಂಗಳಲ್ಲ ವರ್ಷ ನಿರೀಕ್ಷೆ ಮಾಡ್ಬೇಡ್ರಿ. ಆಮೇಲೆ ಹೋಗ್ತಾ ಹೋಗ್ತಾ ಸ್ಟಾರ್ಟ್ ಆಗುತ್ತೆ, ಅವಾಗ ನೀವು ಬೇಡ ಅಂದ್ರೆ ಬರಕ್ ಸ್ಟಾರ್ಟ್ ಆಗುತ್ತೆ.
ಬೇಡ ಅಂದ್ರೆ ಬರಕ್ ಸ್ಟಾರ್ಟ್ ಆಗುತ್ತೆ.
ಅವಾಗ
ಆಮೇಲೆ ಸ್ಟಾರ್ಟಿಂಗ್ ಎಲ್ಲೆಲ್ಲ ಇಲ್ದಿರೋ ಬಂಡವಾಳ ಎಲ್ಲ ತಗೊಂಬಂದ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಒತ್ತಡ ಹಾಕ್ಬಿಟ್ಟು,
ಸುರಿಬೇಡ್ರಿ, ದಯವಿಟ್ಟು ಆ ಕೆಲಸ ಮಾಡ್ಲೇಬೇಡ್ರಿ. ಮಾಡಿಬಿಟ್ಟು ಆಮೇಲೆ ನನಗೆ ಆದಾಯ ಬರ್ಲಿಲ್ಲ ಅಂದ್ರೆ ಅದನ್ನ ಯಾರು ಏನು ಹೇಳಕ್ಕಾಗಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಆದಾಯ ಕಾಣಕ್ ಸಾಧ್ಯ ಇಲ್ಲ. ಹೋಗ್ತಾ ಹೋಗ್ತಾ ಆರ್ ತಿಂಗಳು ವರ್ಷ ಕಳೆದ್ಮೇಲೆ ತಾನ್ ತಾನಾಗೆ ಆದಾಯ ಸಿಗುತ್ತೆ.
ಅಂದ್ರೆ ಒಂದ್ ಲೆವೆಲ್ಗೆ ಎಲ್ಲದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಫಸ್ಟ್ ಗೆ ಆದಾಯ ನಿರೀಕ್ಷೆ ಮಾಡ್ರೆ, ನೆಕ್ಸ್ಟ್ ಅದೇ ಮತ್ತೆ ದುಡ್ಡು ಕೊಟ್ಟು ಮರಿ ತಗೊಂಬಂದು ಮತ್ತೆ ಸಾಕ್ತಾ ಹೋಗ್ಬೇಕು.
ಅಲ್ಲ ಅಲ್ಲ, ಇದು ವ್ಯವಹಾರ ಅಲ್ಲ, ಇದು ಡೆವಲಪ್ಮೆಂಟ್. ಈಗ ವ್ಯವಹಾರಿಕವಾಗಾದ್ರೆ ಈಗ ಒಂದ್ ಕಡೆ ಏನೋ ತಗೊಂಡ್ವಿ ಮಾರಿದ್ವಿ, ಅಲ್ಲಿ ಆದಾಯ ಆದ್ರೆ ಆಯ್ತು, ಲಾಸ್ ಆದ್ರೂ ಆಯ್ತು. ಇದು ಹಂಗಲ್ಲ, ಆರ್ ತಿಂಗಳು ವರ್ಷಕ್ಕಾದ್ರೆ ಹಾಗೆ ಆಗುತ್ತೆ ಅನ್ನೋ ಗ್ಯಾರಂಟಿ ಅಂದ್ರೆ ಅವ್ನು ಹೆಂಗ್ ಸಾಕ್ತಾನೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಂಗಾಗಿ ಇಷ್ಟೇ ಆದಾಯ ಆಗುತ್ತೆ ಅಂತ ಹೇಳಲ್ಲ, ಹೋಗ್ತಾ ಹೋಗ್ತಾ ಆದಾಯ ಆಗುತ್ತೆ ಅನ್ನೋದಂತೂ ನೂರಕ್ ನೂರ್ ಸತ್ಯ. ಈಗ ಸ್ಟಾರ್ಟ್ ಈ ಈ ತಿಂಗಳಲ್ಲಿ ನನಗೆ ಸಿಕ್ಕಿರೋದು ಸದ್ಯಕ್ಕೆ ಹದಿನಾರು ಸಾವಿರ ನಾನು ತಗೊಂಡಿದ್ದೀನಿ. ಬರೀ ಕೋಳಿದು ಮರಿ ಆಗಿದೆ, ಅದನ್ನ ನಾನು ಹೇಳಲ್ಲ.
ಕೋಳಿದು
ಅದು ಮರಿ ಒಂದ್ ಅರವತ್ತಿದೆ, ನೂರು ರೂಪಾಯಿ ಅಂದ್ರು ಆರ್ ಸಾವಿರ.
ಆರ್ ಸಾವಿರ.
ಹ್ಮ್ ಬಟ್ ಅದ ಇನ್ನ ಆರ್ ತಿಂಗ್ಳಿಗೆ ನಾನ್ ಮಾರೋದು, ಅಲ್ಲಿವರೆಗೂ ಏನ್ ಹೇಳೋದು.
ನಮ್ಮ ವಿನಯಣ್ಣವರು ತುಂಬಾ ಕ್ಲಿಯರ್ ಆಗಿ ತೀರಾ ನೀಟಾಗಿ ಅಚ್ಚುಕಟ್ಟಾಗಿ ಎಲ್ಲದನ್ನು ಹೇಳ್ಬಿಟ್ಟು ನಿಮ್ಗೆ ಹೇಳಿದ್ದಾರೆ, ಉಳಿಲ್ಲ ಅಂತ ಅನ್ಕೊಂತೀನಿ.
ಯಾವ್ದು ಡೌಟ್
ನಿಮಗೆ ಹಂಗೂ ಏನಾದ್ರು ಡೌಟ್ ಮಿಕ್ಕಿತ್ತು ಅಂತಂದ್ರೆ ಅವ್ರ ನಂಬರ್ನ ವಿಡಿಯೋದಲ್ಲಿ ಹಾಕ್ತೀನಿ. ಬಟ್ ವಿಡಿಯೋದಲ್ಲಿ ಕೊನೆ ವಿಡಿಯೋದಲ್ಲಿ ಹಾಕ್ತೀವಿ. ಎಷ್ಟು ನೀವು ಎಷ್ಟು ಎಪಿಸೋಡ್ ಆಗುತ್ತೆ, ಒಂದ್ ಐದರಿಂದ ಆರು ಎಪಿಸೋಡ್ ಆಗ್ಬೋದು. ಐದರಿಂದ ಆರು ಎಪಿಸೋಡ್ ಅಲ್ಲಿ ಲಾಸ್ಟ್ನೇ ಎಪಿಸೋಡ್ ಅಲ್ಲಿ ಹಾಕಿರ್ತೀನಿ. ನೀವೆಲ್ಲಾ ಎಪಿಸೋಡ್ನು ಒಂದ್ ಕಡೆಯಿಂದ ನೋಡ್ಕೊಂಡು ಎಲ್ಲದನ್ನು ನೋಡಾದ್ಮೇಲೆ ನಿಮಗೆ ಏನಾದ್ರೂ ಡೌಟ್ ಇತ್ತು ಅಂತಂದ್ರೆ ನೀವು ಅವ್ರಿಗೆ ಕಾಲ್ ಮಾಡ್ಬೋದು. ಬಟ್ ನೀವು ಅಂದ್ರೆ ನಾವ್ ಏನಕ್ಕೆ ಈ ತರ ಮಾಡ್ತಾ ಇದೀವಿ ಅಂತಂದ್ರೆ ಉದ್ದೇಶ ಏನಪ್ಪಾ ಅಂತಂದ್ರೆ ಅವರು ತುಂಬಾ ಕೆಲ್ಸದಲ್ಲಿ ಇರ್ತಾರೆ, ತುಂಬಾ ಬ್ಯುಸಿ ಆಗಿರ್ತಾರೆ. ಹಾಗಾಗಿ ಅವ್ರಿಗೆ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಆ, ನಾವ್ ಆತರ ಮಾಡ್ತಾ ಇದೀವಿ. ಅದಕ್ಕೆ ನೀವು ಸಹಕರಿಸ್ಬೇಕು ಅಂತ ನಿಮ್ಗೆ ಕೇಳ್ಕೊಂಡ್ ತುಂಬಾ ವಿಚಾರ ನಮ್ಮ ರೈತರಿಗೆ ಹೇಳ್ಕೊಟ್ರಿ ನೀವು.
ಏನೋ ನಮಗ್ ತಿಳಿದಿದ್ದು ಹೇಳಿದೀವಿ, ಇನ್ನೂ ವಿಚಾರಗಳು ತುಂಬಾ ಇದೆ. ಆದ್ರೆ ಅದನ್ನ ಅವ್ರು ಕೇಳಿದಾಗ ನೋಡೋಣ, ಯಾವ್ದಾದ್ರು ರೋಗಗಳ ಬಗ್ಗೆ ಕೂಡ ಇನ್ನೂ ವಿಚಾರಗಳು ಬರ್ಬೋದು, ಔಷಧಿಗಳ ಬಗ್ಗೆ ಬರ್ಬೋದು. ಆತರ ಇದ್ರೆ ಕೇಳಿದ್ರೆ ಹೇಳ,
ವೀಕ್ಷಕರೇ, ಇನ್ನೂ ನಿಮ್ದು ಏನಾರ ಡೌಟ್ ಇತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಕಮೆಂಟ್ ಅಲ್ಲಿ ಇನ್ ಸ್ವಲ್ಪ ದಿನ ಕಳೆದಾದ್ಮೇಲೆ, ಈಗ ನಮ್ಮ ವಿನಣ್ಣವ್ರದ್ದು ಇನ್ನು ಸ್ವಲ್ಪ ಅಪ್ಡೇಟ್ ಆದ್ಮೇಲೆ ನಿಮ್ಗೆ ಏನೇ ಡೌಟ್ ಇದ್ರು ನಾನಂತೂ ನಿರೀಕ್ಷೆ ಇಟ್ಕೊಂಡಿದ್ದೀನಿ ಅವ್ರ ಕಡೆಯಿಂದ ನಿಮ್ಗೆ ಏನೇ ಡೌಟ್ ಇದ್ರು ಎಲ್ಲದಕ್ಕೂ ಉತ್ತರ ಸಿಗುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡಿದೀನಿ. ಆ ನಿರೀಕ್ಷೆನ ಅವ್ರು ಖಂಡಿತ ಪೂರೈಸ್ತಾರೆ ಅಂತ ಅನ್ಕೊಳ್ತಾ, ಆ, ನಿಮ್ಗೆ ಏನಾರ ಡೌಟ್ ಇದ್ರೆ ಕಮೆಂಟ್ ಮಾಡಿ.
ಖಂಡಿತ ಹೇಳೋಣ.
ಆ ಕಮೆಂಟ್ ಬಗ್ಗೆ ಇನ್ನೊಂದ್ಸರಿ ಯಾವಾಗ್ಲಾದ್ರೂ ಆ ಒಂದು ವಿಡಿಯೋ ಮಾಡ್ತೀವಿ ಅಣ್ಣ. Thank you.